ನಮಸ್ತೆ, welcome back to my channel. ಇವತ್ತು ನೋಡಿ, ನವರಾತ್ರಿಯ ಮೂರನೇ ದಿನ ಇವತ್ತು. ಇವತ್ತು ದೇವಿ ಆರಾಧನೆ ಬಂದ್ಬಿಟ್ಟು ಚಂದ್ರಘಂಟಾ ದೇವಿನ ಆರಾಧನೆ ಮಾಡ್ತಾರೆ ಇವತ್ತು. ಇವತ್ತಂತೂ ದೇವಸ್ಥಾನಗಳಂತೂ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದರು. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಸೀರೆ ಅಲಂಕಾರ ಮಾಡಿದರು. ಇದಂತೂ ನೋಡೋಕ್ಕೆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ನೋಡಿರಿ ಅವಳ ಅಂದವ, ತುಂಬ ಪಾಡಿರಿ ಅವಳ ನಾಮವ, ಪಾಡಿರಿ ಅವಳ ನಾಮವ. ಶಂಕಾರಿ ಶಾರ್ವರಿ ಶೃಂಗಾರಿ ಓಂಕಾರಿ, ನೂರಾರು ಹೆಸರು ದುರ್ಗೆಯಂತೆ, ನೂರಾರು ಹೆಸರು ದುರ್ಗಾ ಪರಮೇಶ್ವರಿಗೆ.
ಮೇಲೆ.
ಜಗದಾತ್ರಿ ಬರುವಾಳು ನವರಾತ್ರಿ ದಿನದಂದು, ದುರ್ಗತಿ ನಾಶ ಮಾಡ್ಯಾಳು. ಜಗದಾತ್ರಿ ಬರುವಾಳು ನವರಾತ್ರಿ ದಿನದಂದು, ದುರ್ಗತಿ ನಾಶ ಮಾಡುವಾಳು, ದುರ್ಗತಿ ನಾಶ ಮಾಡುವಾಳು.
ಮಂಗಳಂ ಪರಮಾನಂದ ಮಂಗಳಂ, ಆನಂದ ಮಂಗಳಂ ಪರಮಾನಂದ ಮಂಗಳಂ.
ದುರ್ಗೆ ಜಯ ಜಯ ಮಾ.
ದುರ್ಗೆ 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 ಜಯ ಜಯ ಮಾ.
ರಾಜರಾಜೇಶ್ವರಿ
ರಾಜರಾಜೇಶ್ವರಿ ಮಾ.
ಅಖಿಲಾಂಡೇಶ್ವರಿ ಮಾ.
ಅಖಿಲಾಂಡೇಶ್ವರಿ ಮಾ.
ರಾಜರಾಜೇಶ್ವರಿ ಮಾ.
ರಾಜರಾಜೇಶ್ವರಿ ಮಾ.
ಅಖಿಲಾಂಡೇಶ್ವರಿ ಮಾ.
ಅಖಿಲಾಂಡೇಶ್ವರಿ ಮಾ.
ದೇವಿ ಜಯ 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 ಮಾ.
ದೇವಿ ಜಯ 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 ಮಾ.
ದೇವಿ ಜಯ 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 ಜಯ
ಜೈ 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 ವಿಠಲೇ ಹರಿ ನಾರಾಯಣ.
ಪಾಂಡುರಂಗ ವಿಠಲೇ ಹರಿ ನಾರಾಯಣ.
ಏನು ಹಚ್ಬೇಕು ಅಂತವ್ರೆ ಅಷ್ಟೇನೆ.
ಪುರಂದರ ವಿಠಲೇ ಹರಿ ನಾರಾಯಣ.
ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ ಗುರು ನಾರಾಯಣ ಲಕ್ಷ್ಮೀನಾರಾಯಣ.
ಸತ್ಯನಾರಾಯಣ ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ ಗುರು ನಾರಾಯಣ.
ಲಕ್ಷ್ಮೀನಾರಾಯಣ ಗುರು ನಾರಾಯಣ.
ಜೈ ಜೈ ವಿಠಲೇ ಹರಿ ನಾರಾಯಣ.
ಜೈ ಜೈ ವಿಠಲೇ ಹರಿ ನಾರಾಯಣ.
ಜೈ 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 ವಿಠಲೇ ಹರಿ.